ಗಣೇಶ್ ಅಣ್ಣ ಅವರು ಸಖತ್ತಾಗಿರೋದು ಮರಿ ಕೊಡ್ಸಿದ್ದಾರೆ ನಮಗೆ.
ನಿಮ್ದು ಎಕ್ಸೆಪ್ಟೇಷನ್ ಏನಿತ್ತಣ್ಣ?
ನಮ್ಮದು ಇವತ್ತು ನಾನು ಬಂದು ಬಜಾರ್ ನೋಡೋ ಟೈಮಲ್ಲಿ ಮರಿ ಇರಲಿಲ್ಲ, ಆ ಥರ ಇದಾಯ್ತು, ಏನಪ್ಪ ಖಾಲಿ ಹೋಗ್ಬೇಕು ಅಂತ.
ಹಾಂ,
ಅಣ್ಣ ಅವ್ರು ಇಲ್ಲ ಚಾಲೆಂಜ್ ಮಾಡಿ ಕೊಡ್ಸಿದ್ರು, ಇಲ್ಲ ಬನ್ನಿ ಇರತ್ತೆ ಮರಿ ನಾನು ಕೊಡ್ತೀನಿ, 9 ಗಂಟೆಗೆ ಬರತ್ತೆ ಅಂತ ಹೇಳಿದ್ರು.
ಒಳ್ಳೇದ.
9 ಗಂಟೆ ಆಮೇಲೆ ಸಖತ್ತಾಗಿರೋ ಮರಿ ಕಳ್ಸಿದ್ದಾರೆ ಅಣ್ಣ.
ನಿಮ್ದು ಎಕ್ಸೆಪ್ಟೇಷನ್ ಏನಿತ್ತಣ್ಣ? ಏನು ಲೈವ್ ವೇಟ್ ಬೇಕಾಗಿತ್ತು ನಿಮಗೆ?
ನಂದೇ ಲೈಫ್ ವೇಟು 45 ಮೇಲೆ ಬೇಕಾಗಿತ್ತು, ಅಪ್ರಾಕ್ಸಿಮೇಟ್ ಸಿಕ್ಕೈತೆ.
ಫೈನ್ ಸಿಕ್ಕಿದೆ. ಅದೇ ಇದು ಬ್ಯಾಚ್ ಬಕ್ರೀದ್ಗೋಸ್ಕರನ?
ನಾನು ಹೌದು ಹೌದು, ಇದು ಬಕ್ರೀದ್ಗೋಸ್ಕರ.
ಬಕ್ರೀದ್ಗೋಸ್ಕರ ನೀವು ತಗೋಬೇಕಾಗಿರೋದು 40 kg live ವೇಟ್ಗೆ ಬಂದಿದ್ರಿ.
ಹೌದು ಹೌದು. ಮತ್ತೆ ನಾನು ರೇಟ್ ಒಂದು ಹೆಚ್ಚು ಕಡಿಮೆ ಇಕ್ಕಿದ್ದೆ, ಸ್ವಲ್ಪ ಆಯಿತು, ಚೆನ್ನಾಗೈತೆ ರೇಟು.
ಪರವಾ ರೇಟ್ ಹೇಳ್ಬೇಕಾ ಬೇಡಣ್ಣ?
ಏ ಬೇಡ ಬೇಡ, ಇರ್ಲಿ ಬಿಡಿ.
ಬೇಡ. ನಮಸ್ಕಾರ ಸೊಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆ ನೀವು ನೋಡ್ಬೋದು, ನನ್ನ ಹಿಂದೆ ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ Subscribe ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರೀ ಒಳಗಡೆ ಹೋಗೋಣ ಅಂತ ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದತ್ತ ಅಂತ ಹೇಳಿ ಚೆಕ್ ಮಾಡೋಣ. ಸರ್ ಟೈಮ್ ನೋಡ್ರಿ, 6:53. ಖಾಲಿ ಖಾಲಿ ಐತಿ. ಇನ್ನೊಂದು ಅರ್ಧ ತಾಸು ಬಿಟ್ಟು ನೋಡ್ರಿ ಫುಲ್ ರಶ್ ಆಗಿರ್ತದೆ. ಏನು ಕರಿ ಮರಿ ತೊಗೊಂಬಂದಿರಲ್ಲ?
ಕರೆ ಮಾಡಿ ತಂದೀವಿ ಬರ್ರಿ.
ಎಷ್ಟು ತಿಂಗಳದ ಮರಿ ಸೌಕರ್ಯ ಇದೆ?
ಇವು 2.5 3 ತಿಂಗಳು.
2.5-3 ತಿಂಗಳಿದ್ದ. ಏನು ಹೇಳಿರಿ ವ್ಯಾಪಾರ?
ಇವಕ್ಕೆ 8.5 ಹಂಗ್ರಿ.
8.5. ಕೊಡುದ
ಕೇಳ್ರಿ.
8,500. ಇದ್ರಾಗೂ ಮರಿ ಚೆನ್ನಾಗದ ನೋಡ್ರಿ, ಜಾಲ ಮರಿ ಅದಾವ. ಮರಿ ನೋಡ್ರಿ ಸಖತ್ ಐತಿ. ಮುಖ ಲಕ್ಷಣ ನೋಡ್ರಿ, ಕೊಂಬು ನೋಡ್ರಿ, ಅದ್ರದ್ದು ಬಿಳೆ ಕೊಂಬು ಐತಿ. ಹಾಕು, ಚೆನ್ನಾಗದ ನೋಡ್ರಿ ಮರಿ, ಒಳ್ಳೆ ಸೆಲೆಕ್ಷನ್. ಸೊಕರ ಮರಿ ಸೆಲೆಕ್ಷನ್ ನೋಡ್ರಿ, ಕಲೆಕ್ಷನ್ ದಬ್ಬಾಶ್ ಬಂದಾವ ಇವತ್ತು. ಇದು ಮರಿ ತುಂಬಾ ಇಷ್ಟ ಆಯ್ತು ನನಗೆ. ಫ್ರಂಟ್ಲಿಂದ ತೋರಿಸ್ತೀನಿ. ಸಾಕಷ್ಟು ಬಂದ ನೋಡ್ರಿ, ಅಲ್ಲಿಂದ ಸಾಲ್ಕ ನಿಂತಾವ.
ನಮಸ್ಕಾರ ರೀ ಸಾಹೇಬ್ರ, ವಿಠಲಣ್ಣ. ಈ ಮರಿ ನೋಡ್ರಿ ಹೆಂಗೈತಿ. ಸೌಕರ ಎಷ್ಟು ಮರಿ ತೊಗೊಂಡ್ರಿ? 4 ಮರಿ. ಮತ್ತು ಇವು ನಿಮ್ಮ ಅಲ್ಲ, ಬೇರೆದಾರ. 4 ಮಂದಿ ಒಬ್ಬರ್ದ 4 ಜನದ? 3 ಜನ ಸೇರಿ 4 ಮರಿ ತೊಗೊಂಡ್ರಿ. ಯಾವ ಊರಣ್ಣ? ಹಾಂ, ತಗ್ಗಿ ಗುಳೇದ ಗುಡ್ಡ, ಗುಳೇದ ಗುಡ್ಡದ ಹತ್ರ, ಗುಳೇದ ಗುಡ್ಡದ ಹತ್ರ. ಎಷ್ಟು ರೇಟಿಗೆ ಎಷ್ಟಕ್ಕೆ ವ್ಯಾಪಾರ ಆತನ?
8,500.
8,500 ರೂಪಾಯಿಗೆ ಮುಗ್ದಾವ. ಏನು ಹೇಳಿದ್ರು ಅವ್ರ ವ್ಯಾಪಾರ?
11,000.
11,000 ಹೇಳಿದ್ರು. ಎದಕ್ಕಿದ, ಸಾಕಕ್ಕ ಏನು ಆಡ್ಸಕ್ಕ? ಮೇಯ್ಸಕ್ಕೆ ಕಷ್ಟ, ಮೇಯ್ಸಕ್ಕೆ ತೊಗೊಂಡಾರ ನೋಡ್ರಿ. ಒಳ್ಳೆ ಸೈಜ್ ಮರಿ ತೊಗೊಂಡಿದ್ದಾರೆ. 4 ಮರಿ, ಹಚ್ಚ ಕರಿ ಮರಿ ಅದಾವು 3, ಒಂದು ಜಾಲ್ ಮರಿ ಐತಿ. ಮರಿ ಚೆನ್ನಾಗೈತಿ. ಮರಿ ನೋಡ್ರಿ ಎಷ್ಟು ಚಂದ ಚಂದ ಅದಾವ ಇವು. ಸೆಲೆಕ್ಷನ್ ಮರಿ ನೋಡ್ರಿ ಇವು. 1 3 4 5 ಮರಿ ಅದಾವು. ಒಳ್ಳೆ yalaga ಜಾತಿದಾಗ 2-2.5 ತಿಂಗಳದ ಮರಿ. ಎಷ್ಟು ತಿಂಗಳದ ಮರಿ ಸೌಕರ್ಯ ಇದೆ?
2 3 2.5ರಿಂದ
2ರಿಂದ 3 ತಿಂಗಳದ ಮರಿನಾ? ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ 9,000.
9,000. ಎಷ್ಟಕ್ಕೆ ಕೇಳ ಹೊಂಟಾರ?
200 ಕಡಿಮೆ 8,000 ಹಂಗೆ ಕೇಳ್ತಾರೆ.
200 ಕಮ್ಮಿ 8,000ದಂಗೆ ಕೇಳತ್ತಾರ. 8,000 ರೂಪಾಯ್ದಂಗೆ ಕೇಳತ್ತಾರ ನೋಡ್ರಿ. ಅದ್ರಾಗ ಯಾಕಂತಂದ್ರೆ ಇದ್ರಾಗ ಒಂದು ಕೊಂಬ ಕಮ್ಮಿ ಐತಿ, ಸ್ವಲ್ಪ ಕೆಂದ ಐತಿ ಅದ. ಇದು ಜಾತಿಗೆ ಚೆನ್ನಾಗೈತಿ. ಅದೇ ಎರಡು yalaga. ಸೊಗರ ನಮಸ್ಕಾರ. ಏನು ಹೇಳಿರಿ ವ್ಯಾಪಾರ?
ಇವು 7.5 ಹಂಗೆ ಹೇಳಿ ಸರ್.
7.5. ಎಷ್ಟು ತಿಂಗಳದ ಮರಿ ರೀ?
ಇವು 3 ತಿಂಗಳಿದಾವ ಸರ್.
ಕಡಿಮೆ ಅದಾವು.
ಕಡಿಮೆ ಅಂದ್ರೆ ಒಂದು 2.5 ತಿಂಗಳು ಆಗಿರ್ಬೇಕು.
2-2.5 ತಿಂಗಳದ ಅದಾವ. ಏನು ಹೇಳಿರಿ ವ್ಯಾಪಾರ?
ಇವು 7,500 ಹಂಗೆ ಹೇಳಿದ್ವಿ ಸರ್.
7,500ದಂಗೆ ಹೇಳ್ಯಾರ ನೋಡ್ರಿ.
ಮರ್ತದ ಮರಿ.
ಕೊಂಬಿಲ್ಲ, ಸಣ್ಣದೈತಿ, ಸಣ್ಣದವು. ಇದಕ್ಕಿಲ್ಲ ಐತಿ ನೋಡ್ರಿ. ಇಲ್ಲಿ ನೋಡ್ರಿ, ಇನ್ನು ಸಣ್ಣ ಮರಿ. ಯಾರು ಕೇಳತ್ತಾರೇನ್ರಿ?
ಇಲ್ಲ ಸರ್.
ಎಷ್ಟಕ್ಕ? ಯಾರು ಕೇಳಿಲ್ಲ?
ಇವ್ರು ಕೇಳಿದಾರ ಸರ್, 6,000ದಂಗೆ ಕೇಳಿದಾರ ಸರ್.
6,000ದಂಗೆ ಕೇಳಿದ್ರ.
ನಾವು 7,500 ಹಂಗೆ ಹೇಳಿದ್ವಿ ಸರ್. 7,300 ಹಂಗೆ ಹೋಯ್ರಿ ಅಂತ ಹೇಳಿದ್ವಿ ಸರ್.
7,300ಂಗೆ ಒಯ್ಯ ಅಂತ ಹೇಳಿದ್ರೆ ಒಯ್ದಿಲ್ಲ
6,000 ಹಂಗೆ ಕೇಳ್ತಾ ಇದಾರೆ ಸರ್.
ನೋಡ್ರಿ. ಅಷ್ಟಕ್ಕಷ್ಟು ಮರಿ ವ್ಯಾಪಾರ ಆಗ್ಯಾವ. ಎಷ್ಟಕ್ಕೆ ಅಣ್ಣ ಮರಿ? ಅಣ್ಣ ಏಸ್ ಮರಿ ಎಷ್ಟಕ್ಕೆ ವ್ಯಾಪಾರ ಆತ ಅಣ್ಣ? ಎಷ್ಟು ಮರಿ ಎಷ್ಟಕ್ಕೆ ವ್ಯಾಪಾರ ಅದು?
40 ಮರಿ ಅಣ್ಣ.
ಎಷ್ಟಕ್ಕ?
9,550.
9,550ಕ್ಕ 40 ಮರಿ ಸೋಲ್ಡ್ ಔಟ್ ನೋಡಿ.
ಯಾವ ಊರಿಗಣ್ಣದ?
ಇದನ್ನ ಬೀಳಗಿ.
ಬೆಳಗಿ.
ಲೋಕಲ್.
ಲೋಕಲ್ ಬೆಳಗಿ.
ಕೆರೂರು ಪೇಟೆ ಲೋಕಲ್ ಬೀಳಗಿ.
ಒಳ್ಳೆ ಸೆಲೆಕ್ಷನ್ ಮರಿ ಅದ ನೋಡಿ, ಒಳ್ಳೆ ಕಲೆಕ್ಷನ್ ಮರಿ, ಚೆನ್ನಾಗದಾವ ಮರಿ.
ಬೇಕಾದ್ರೆ ಮನೆಗೆ ಬಂದು ಒಯ್ರಿ, ನಮ್ಮ ಕಡೆ ಮರಿ ಇರ್ತಾವೆ.
ಆಲ್ಮೋಸ್ಟ್ ಹಾಂ ಮನೆಗೆ ಬಂದ್ರೂ ಮರಿ ಸಿಗ್ತಾವ ಅಂತ ನೋಡ್ರಿ ಇವ್ರ ಕಡೆ.
ನಮ್ಮ ಕಡೆ ಮನೆಗೆ ಬಂದು ಒಯ್ರಿ ಮರಿ. 50 ಮರಿ ಸಿಗ್ತಾವೆ, 150
50 ಮರಿ ಕಂಪಲ್ಸರಿ ಮನೆಗೆ ಬಂದ್ರೆ ಸಿಗ್ತಾವ.
ಕಂಪಲ್ಸರಿ.
ಒಳ್ಳೆ ಮರಿ ಸಿಗ್ತಾವ. ಮರಿ ಬಂದ್ರೆ ಡೈರೆಕ್ಟ್ ಮನೆಗೆ ನೀವು ತೊಗೋಬೋದು. ಒಂದು 50 ಮರಿ ಆರಾಮಾಗಿ ಅವ್ರ ಕಡೆ ಸಿಗುತ್ತಂತ. ಲೋಕಲ್ದವ್ರು ತೊಗೊಂಡಾರ, ಚೆನ್ನಾಗದಾವ ಮರಿ. ಆಲ್ಮೋಸ್ಟ್ ಒಂದು 20 kg, 18-20 kg ಬರ್ತಾವ.
ಲೈವ್ ವೇಟ್ 25 ತನಕ ಬರುತ್ತೆ.
ಒಂದು 18-20 ಮಟ ಬರ್ತಾವ್ರಿ. ಅಷ್ಟು ಬರೋದಿಲ್ಲ, 18-20. ಉಂಟೆ ಕೊಡ್ಬೇಕಾ? ಬೆಳಗ್ಗೆ ತಗೊಂಡಿದ್ದು ಮರಿ ನಿಮ್ಮ ಕಡೆ. ನಾ ಎಲ್ಲರೂ ಓಡೋದಂದ್ರೆ ಹಂಗಿಲ್ಲ. ಏನು ಹೇಳಿರಿ ವ್ಯಾಪಾರ?
9,000 ಹೇಳುದೇನ.
9,000 ಹೇಳೋದು, ಕೊಡೋದು
8,400 ಹಿಂಗಾದ್ ಕೊಡು.
ಹಾಂ 8,400, 8,400 ಅಂತ ಹೇಳತ್ತಾರ ನೋಡ್ರಿ.
8,400 ಹಿಂಗ.
ಮರಿ ಸೆಲೆಕ್ಷನ್ ಮರಿ ಅದಾವ. ಬೆಳಗ್ಗೆದು ಇದ್ವಲ್ರಿ ಬೇರೆ ಮರಿ,
ಅವು ಒಂದು ಕಲಂ ಕೊಟ್ಟಿವ್ರಿ.
ಅವು ಕೊಟ್ರೆ ಎಷ್ಟು ಮರಿ ಇದ್ವು ರೀ?
ಅವು 30 ಮರಿ.
30 ಮರಿ ಇದ್ವು. ಎಷ್ಟಕ್ಕೆ ಕೊಟ್ರಿ?
ಅವು 8,800.
8,800 ಹಂಗೆ ಕೊಟ್ರಿ. ಇದು
ಇದು 8 9 ಹೇಳಿದ್ರು 8,400 ಹಿಂಗೆ ಬಂದು.
8,400 ಬಂದು ಕೊಡ. ಎಷ್ಟು ಅದಾವ ಮರಿವು?
35 ಅನ್ನೋದು.
35 ಅದಾವ ಅಂತ. ಎಷ್ಟು ಅದಾವನ ಮರಿವು? 15 ಅದಾವ. 15 ಬರೀ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಮರಿ ಚೆನ್ನಾಗಿ ಸಿಗ್ತದ. ಎಲ್ಲ ಬಿಳೆ ಮರಿ, yalaga ಮರಿ ಐತಿ. ಅದ್ರ ಕೆಂದ ಐತಿ, ಕೆಂದ ಬಿಟ್ಟು ಕೊಡ್ಬೋದು. ಅಣ್ಣ ಇದು ಕೆಂದ ಎರಡು ಬಿಟ್ಟ, ಒಂದು ಕರೆ ಎರಡು ಕರೆ ಮರಿ ಬಿಟ್ಟ ಏಸದಾವು?
ಹಾಂ, ಬಿಟ್ಟು ಕೊಡ್ತೀವಿ, ಬಿಟ್ಟು ಕೊಡ್ತೀವಿ ರೀ.
ಏಸದ ಒಟ್ಟ 15 ಅಲ್ಲ?
ಹಾಂ, 15 ಅದ.
15 ಅಂದ್ರೆ ಇದ್ರಾಗ 3 3 4 4 5 ಮರಿ ತೆಗಿದ್ರು 10 ಮರಿ ನಿಮಗೆ ಯಾವ ಸಿಗತ್ತೆ ನೋಡು. ಆಲ್ಮೋಸ್ಟ್ ನನಗೆ ಅನ್ಸೋ ಮಟ್ಟ ಒಂದು 15 kg live weight ಬರ್ತದ ನಿಮಗೆ ತೂಕ, ಜೀವಂತ ತೂಕ ಒಂದು 15 ಮಟ್ಟ ಬರ್ತೈತಿ. ಮರಿ ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು, ಸಿಗತ್ತದ ಮರಿ. ಲಾಟ್ನಾಗ ಐತೆ ನೋಡ್ರಿ, ಲಾಟ್ನಾಗ ಮಾರೋದು, ಸಿಂಗಲ್ ಸಿಂಗಲ್ ಸಿಗೋದಿಲ್ಲ. ಅದ್ರಾಗ ತೋರಿಸ್ತೇನೆ ನೋಡ್ರಿ, ಸೆಲೆಕ್ಷನ್ ಮರಿ ಅದಾವು. ಇಲ್ಲಿ ಐತಿ ಕರಿ ಕಣ್ಣ, ಈ ಮರಿ ನೋಡ್ರಿ. ಅದೇನ ಚಂಡ ಎತ್ತ, ಅದು ಬಾಜುದ ಹಾಂ ಎತ್ತ ಬಿಳೆ ಮರಿ ಐತಿ ನೋಡ್ರಿ, ಫುಲ್ ವೈಟ್ ಐತಿ, ಇದೇ ಐತಿ. ಈ ಮರಿ ನೋಡ್ರಿ ಸಖತ್ ಐತಿ ನೋಡ್ರಿ. ಒಳಗೆ ಮುಚ್ಕೊಂಡಾವು, ಬಿಸಿಲು ಐತಿ, ಅದಕ್ಕೋಸ್ಕರ ಕಾಣುವಲ್ದು ಮರಿ. ಸಖತ್ ಮರಿ ಅದು. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ಮರಿ ನೋಡ್ರಿ, ಸೆಲೆಕ್ಷನ್ ಮರಿ ಅದಾವ, ಒಳ್ಳೆ ಜಾತಿ ಮರಿ, ಕ್ವಾಲಿಟಿ ಮರಿ, ಪ್ಯೂರ್ yalaga, ಲಾಟ್ನಾಗ ಐತೆ ನೋಡ್ರಿ ಮರಿ. ಮರಿ ನೋಡ್ರಿ ನೀವು, ಸಖತ್ತೈತಿ. ಅಲ್ಲಂದ್ರೂ ಒಂದು ನಿಮ್ಗೆ ಅಣ್ಣ ಹೊಡಿಬೇಡ, ಒಂದು 15 13 15 kg live weight ಬರ್ತೈತಿ ಜೀವಂತ ತೂಕ. ಏನು ಹೇಳಿ ಸೌಕರ, ಹೇಳ್ರಿ ನೋಡೋಣ ನಿಮ್ಮ ವ್ಯಾಪಾರ.
ಎಲ್ಲ
ಹಾಂ, ಲಾಟಕ್ಕೆ ಲಾಟ 8.5ದಂಗ.
10.5 ಹಂಗೆ ಹೋದ್ ಬಿಡ್ರಿ. 10.5 10.5 ಹಂಗಂದೆ.
ಇದ್ರಾಗ 10 ಮರಿ ತೆಗಿದೆ ಅಂದ್ರೆ 10,500 ರೂಪಾಯಿ. 10 ಮರಿ ತೆಗಿದೆ ಅಂದ್ರೆ 10.5, 12.5, 12.5 ಹೇಳೋದು, 10.5ದಂಗೆ ಕೊಡೋದು.
10 ಮರಿ ಆದ್ರೆ 12.5. 10 ಮರಿ
ಇದ್ರಾಗ ಲಾಟಕ್ಕೆ ಲಾಟ್ ಅಂದ್ರೆ
ಲಾಟ 10.5 ಹಂಗೆ ಹೇಳೋದು, 9.5 ಬಂದ್ರೆ ಕೊಟ್ಬಿಡೋದು.
ಹಾಂ ಈಗ 8.5 ಅಂದ್ರಿ.
8.5 ಅಂದಿಲ್ಲ, ಅಂದಿಲ್ಲ, 10.5 ಅಂದೆ.
ಹಾಂ, ಅಂದ್ರೆ ಇದು ಲಾಟಕ್ಕಂದ್ರೆ ಲಾಟಕ್ಕೆ ಲಾಟ 10.5 ಕೊಡೋದ
ಲಾಟಕ್ಕೆ ಲಾಟ 10.5 ಅಂದೆ. ಕೊಡೋದು 9.5 ಬಂದ್ರೆ ಕೊಟ್ಬಿಡೋದು.
9, 9ರ ಮ್ಯಾಲೆ ಬಂದ್ರೆ ಕೊಡಕ್ಕೆ ರೆಡಿ ಅದ.
9ರ ಮುಂದೆ
ಎಷ್ಟು ಕೇಳಿದ್ರಿ ಯಜಮಾನ್ರ?
ತೊಗೊಂಡ್ ನೋಡಪ್ಪ. ಎರಡು
ಏನು ಹೇಳಿರಿ ಸೊಕರ ವ್ಯಾಪಾರ? 10.5, ಬರೇ 10.5. 6.5ದಂಗೆ ಕೇಳಿದ್ರ?
ಯಾರು ಕೇಳಿದ್ರ? ಯಾವಾಗ
6.5. 6.5ದಾಗ ಸಿಗಂಗಿಲ್ಲ. 8, 8.5 ಮಟ್ಟ ಸಿಗ್ಬೋದು. 8ರಿಂದ 8.5 ಮಟ್ಟ ಸಿಗ್ಬೋದು. ಸರ್ ಎಷ್ಟಲ್ಲಾಗೈತಿ? ನಾಲ್ಕಲ್ಲ. ತೊಗೊಂಡ್ರೆ ಹೆಂಗ ಕೊಡೋದ? ಏನು ಹೇಳಿರಿ ವ್ಯಾಪಾರ? 65. ಹಾಂ, ಎರಡು ಕಣ ಆಗೈತೇನ್ರಿ? ಹಾಂ, 65. ಎಷ್ಟು ಕೇಳೋಗ್ಯಾರ್ರಿ? ಕೇಳತ್ತಾರ ಯಾರ? 45ಕ್ಕೆ ಕೇಳತ್ತಾರ. ಗಡ್ಡ್ಯಾಗ ನೋಡ್ರಿ ಮಸ್ತ್ ಐತಿ ಇದು. ಹಾಲಲ್ಲ ಅಣ್ಣ? ಏನು ಹೇಳಿರಿ ವ್ಯಾಪಾರ? 36. ಹಾಲಲ್ಲಿ ಮರಿ. ಗಡ್ಡಿ ನೋಡ್ರಿ ಹೆಂಗೈತಿ. ತಗೋರಿ ನಿಮ್ದ ಎರಡಲ್ಲ?
ಎರಡಲ್ಲ
ಹ್ಞೂ, ನಮಸ್ಕಾರ. GDF channel. ಏನು ಹೇಳಿ ವ್ಯಾಪಾರ? ವ್ಯಾಪಾರ ಏನು ಹೇಳಿ? ವ್ಯಾಪಾರ 40. ಇದು ಎಷ್ಟು ಕೇಳೋಂಟ್ರಣ್ಣ? 28 ಕೇಳತ್ತ.
ಸಬ್ಸ್ಕ್ರೈಬರ್ಸ್ ಅಣ್ಣ ನಾವ.
ಯಾರ ಆಂಧ್ರ ಅಣ್ಣ?
ಆಂಧ್ರ ನಮ್ದು.
ಮಂತ್ರಾಲಯ.
ಮಂತ್ರಾಲಯ.
ಎಷ್ಟು?
ನಮ್ಮ ಒಂದ್ ಎರಡು ಟ್ರಿಪ್ ಬಂದ.
ಎರಡು ಟಿಪ್ಪರ್ ಗಾಡಿ ಬಂದಿದೆ.
ಹಬ್ಬ ಯಾವಾಗ ಅಣ್ಣ ನಿಮ್ದು?
ಅಲ್ಲ ಸಾಕಾಕ.
ಸಾಕಕ್ಕ? ಮತ್ತು ಹಬ್ಬ ಐತಿಲ್ಲ ಅಂತಂದ್ರೆ ಹೇಳ್ತಾರಲ್ಲ.
ಹಬ್ಬ ಐತೆ ತಾಂತದಾರ ಹಂಗೆ ಹಬ್ಬಕ್ಕೆ.
ಇನ್ನು ಹಬ್ಬ ಯಾವಾಗಿದೆ? ಹಬ್ಬ
ಶಿವರಾತ್ರಿ ಹೋದ್ಮೇಲೆ.
ಶಿವರಾತ್ರಿ ಆದಮೇಲೆ. ನಾಲ್ಕಲ್ ಮರಿ ನೋಡ್ರಿ. ಏನು ಹೇಳಿ ಸುಖರ ವ್ಯಾಪಾರ? ವ್ಯಾಪಾರ 60. ಕಣ. ಹಾಂ, GDF channel.
ನಿಮ್ಮ ಚಾನಲ್
ಮಸ್ತ್ ಐತೆ ನೋಡ್ರಿ ಮರಿ. ಹಾಂ,
ಆಂಧ್ರ ಆಂಜಿ ಅಂತ ಫೋನ್ ಮಾಡಿದ್ನಲ್ಲ.
ಆಂಧ್ರನಾ? ಹಾಂ, ನೀವು ಫೋನ್ ಮಾಡಿದ್ರಲ್ಲ, ಕರೆಕ್ಟಾ? ಹಾಂ ಹಾಂ ಹಾಂ. ಸೋಲ್ಡ್ ಔಟ್ ಆಗೈತೆ ನೋಡ್ರಿ ಇದು. ಎರಡಲ್ಲಿ ಮರಿ ಚೆನ್ನಾಗದ ಮರಿ. ರೇಟ್ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದರೆ ವ್ಯಾಪಾರದ ಇದು ರೀಸೆಲರ್ ತೊಗೊಂಡಿದ್ದು, ಸೊ ಅದಕ್ಕೋಸ್ಕರ.
ನೀಲ್ ಮರಿಗೆ ಅಂತ.
ಕೈ ಬಿಡಲ್ಲ ಸರ್. ಎಷ್ಟಲ್ಲಿದೆ? ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? ಹಾಂ, ಎಷ್ಟು ಕೇಳೋಂಟ್ರ? ಎಷ್ಟು ಕೇಳೋಂಟ್ರ?
28ರ ಮಟ್ಟ.
28ರ ಮಟ್ಟ ಕೇಳತ್ತಾರ. ಮರಿ ನೋಡ್ರಿ, ಸಖತ್ ಮರಿ ಐತಿದ. ಮರಿ ಸೆಲೆಕ್ಷನ್ ನೋಡ್ರಿ, ಕಲೆಕ್ಷನ್ ಹೆಂಗೈತೆ ಅಂತಂದ್ರೆ ಕರಿ ಕಣ್ಣು, ಡಬಲ್ ಕಲರ್ ಬೋನು, ಜಬರ್ದಸ್ತ್ ಐತಿ ಮರಿ. ಆಲ್ಮೋಸ್ಟ್ ನಾಲ್ಕಲ್ ಮರಿ ನೋಡ್ರಿ ಇದು. ನಾಲ್ಕಲ್ ಮರಿ ತೊಗೊಂಡಿದ್ದೀನಿ. ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದೀನಿ ವಿಜಯವಾಡಕ್ಕೆ, ವಿಜಯವಾಡ ಟ್ರಾನ್ಸ್ಪೋರ್ಟ್. ನಾಲ್ಕಲ್ ಮರಿ ನೋಡಿ, ಹೆವಿ ಸೈಜ್. ಅಣ್ಣ, ನಿಮ್ಮ ಪ್ರಕಾರ ಏನು ಲೈವ್ ವೇಟ್ ಬರ್ಬೋದು?
80 to 85 kg live weight ಬರುತ್ತೆ.
80 to 85. ಅಣ್ಣ, ನಿಮ್ಮ
ಮರಿ ಮಾತ್ರ ಸಕ್ಕದಾಗಿದೆ, ಸೂಪರ್ ಆಗಿದೆ, ಸೂಪರ್ ಮರಿ.
ಸೂಪರ್ ಆಗೈತಾ? ಎಷ್ಟಲ್ಲ ಅಣ್ಣ ಅದು?
ನಾಲ್ಕು.
ನಾಲ್ಕಲ್ಲ?
ನಾನು ಮೊಹಮ್ಮದ್ ರಾಹಿಲು, ಬೆಂಗಳೂರಿಂದ.
ಹಾಂ ಅಣ್ಣ,
ನಮ್ಮದು ಫಾರ್ಮ್ ಐತೆ. ಅಣ್ಣ ಅವ್ರು ಕುರಿ ಕೊಡ್ತಾ ಇದ್ದಾರೆ.
ಹೌದಾ?
30 ಕುರಿ ಐತೆ, ಇನ್ನ 20 ಕುರಿ ಅಣ್ಣ ಕಡೆಯಿಂದ.
ಇನ್ನು 20 ಕುರಿ ತಗೋಬೇಕು.
ಹೌದು.
ಚೆನ್ನಾಗೈತಲ್ಲ ಅಣ್ಣ ಮರಿ?
ಹಾಂ, ಸೂಪರ್ ಆಗೈತೆ ಅಣ್ಣ, ಸಖತ್ ಮರಿ, ಭಾಳ ದೊಡ್ಡದು ಸೈಜು, ಸಂತೆಗೆ ದೊಡ್ಡದು,
ದೊಡ್ಡ ಸೈಜ್ ಅಲ್ಲ? ಅವ್ರ ಹೈಟ್ ನೋಡ್ರಿ, ಕಟ್ತಾ ಇದ್ದಾನ ಆ ಮನುಷ್ಯನ ಹೈಟ್ ನೋಡ್ರಿ.
ಹೈಟು ಲೆಂತು.
ಈಗ ಕರೆಕ್ಟ್ ನೋಡ್ರಿ, ಹೈಟ್ ಹೆಂಗಿದೆ, ಜಬರ್ದಸ್ತ್ ಐತೆ ನೋಡ್ರಿ ಮರಿ. ಈ ಥರ ಮರಿ ತಗೋಬೇಕ, ತಗೊಂಡ್ರಿ ಈ ಥರ ಮರಿ ಕಲೆಕ್ಷನ್ ಮರಿ, ಒಳ್ಳೆ ಸೆಲೆಕ್ಷನ್. ಭಯ, ನಿಮ್ಮ ಹೆಸರು?
ನಮ್ಮ ಹೆಸರು ಮುನ್ನಾ ಅಂತ ಹೇಳಿ.
ಮುನ್ನಾ. ನಮ್ಮ ಚಾನೆಲ್ ನೋಡ್ತೀರಿ?
ಏ ಪಕ್ಕ ರೀ, ಅಭಿಮಾನಿ ರೀ.
ಅಭಿಮಾನಿಲ್ಲ? ಏ, thank you very much ಅಣ್ಣ. ಎಷ್ಟಲ್ಲ ನಂದು ಮರಿ?
ಇದು ನಾಲ್ಕಲ್ಲ ರೀ.
ನಾಲ್ಕಲ್ಲ? ಒಳ್ಳೇದು.
ಅಣ್ಣಾರ ಚಾನಲ್ Subscribe ಮಾಡ್ರಿ ಎಲ್ಲರೂ.
ಹಾಂ,
ಯಾರು ಒಳ್ಳೆ ಮರ್ಯಾದೆ ಕೊಡ್ಸಾರ ಅಣ್ಣ. ಗಣೇಶ ಅಣ್ಣ ಚಲೋ ಅದಾರ.
ಹಾಂ.
ಎಲ್ಲ ಸರ್ ರೆಸ್ಪಾನ್ಸ್ ಚಲೋ ಐತೆ ಅಣ್ಣಾರ್ದು.
ಹಾಂ.
ಅವ್ರ ಚಾನಲ್ Subscribe ಮಾಡಿ, ಲೈಕ್ ಮಾಡ್ರಿ.
ಯಾವ್ದಾರು ಮೋಸ ಐತನಣ್ಣ?
ಏ ಮೋಸ್ ಗೀಸ್ ಏನಿಲ್ರಿ.
ಇಲ್ಲಿವರೆಗೂ ಎಲ್ಲೆಲ್ಲಿ ಕಳ್ಸ್ಯಾನ ನಿಮ್ಮ ಮರಿ?
ನಾವು ವಿಜಯವಾಡ ಕಳ್ಸಾರಿ, ಚೆನ್ನೈ, ಮಧುರೈ.
ಕರೆಕ್ಟಾಗಿ ತಲುಪೈತಲ್ಲ ಎಲ್ಲರಿಗೂ? ಯಾವುದು ಕಂಪ್ಲೇಂಟ್ ಏನಿಲ್ಲಲ್ಲ?
ಏನು ಕಂಪ್ಲೇಂಟ್ ಇಲ್ರಿ.
ಏನಾರ ಹೇಳ್ಬೇಕಣ್ಣ ನನ್ನ ಚಾನಲ್ಗೆ?
ಚಾನಲ್ ಭಾರಿ ಚಾನಲ್ ರೀ. ಏನು ಕಂಪ್ಲೇಂಟ್ ಏನಿಲ್ಲ. ಎಂಥ ಮರಿ ಇದ್ರು ಕರೆಕ್ಟಾಗಿ ಅವ್ರು ತಲುಪ್ತಾರೆ. ಏನು ಮೋಸ ಇಲ್ಲ, ಏನಿಲ್ಲ.
ತಲುಪಿಸುತ್ತಾರ? ಒಳ್ಳೇದಣ್ಣ.
ನೀವೇನೇ ಎನಿ ಟೈಮ್ ಕಾಲ್ ಮಾಡ್ರಿ, ರಿಸೀವ್ ಮಾಡ್ತಾರ, ಮಾತಾಡ್ತಾರ.
ಹಾಂ,
ಒಳ್ಳೆ ರೆಸ್ಪಾನ್ಸ್ ಇದೆ ಅಣ್ಣಾರ್ದು.
thank you, thank you very much.
ನಾವು ಲಕ್ಷ ಗಟ್ಟಲೆ ಮರಿ ತೊಗೊಂತೀರಿ. ಅವ್ರು ಒಂದ್ ರೂಪಾಯಿ ಇಲ್ಲಾರ್ದ ನಂಬಿಕೆ ಮ್ಯಾಗ ಕೊಟ್ಟು ಕಳ್ಸಿರಿ, ಅಮ್ಮನ ರೊಕ್ಕ ಬರ್ತಾವ.
ಹಾಂ, Thank you ಅಣ್ಣ,
ಅವ್ರಿಗೆ ನಂಬಿಕೆ ನಿಮ್ಗೆ ಜಾಸ್ತಿ ಐತ್ರಿ ನಮ್ಗೆ ಅಷ್ಟ.
thank you very much ಅಣ್ಣ. ಮರಿ ನೋಡ್ರಿ, ಸಖತ್ ಸೈಜ್ ಐತಿ. ಆಲ್ಮೋಸ್ಟ್ ಎಲ್ಲ दूध के दांत का बच्चा है, अभी दांत नहीं लगाया. ಇವೆಲ್ಲ 6 ಅಂತ ಬರ್ದಿದೆ ನೋಡಿ. ಆಲ್ಮೋಸ್ಟ್ ಎಲ್ಲ 19 ಮರಿ ಅದಾವು. 40 kg live weight ನಿಮಗೆ ಈಸಿಲಿ ಬರುತ್ತಾ. Near by 40 kg live weight ನಿಮಗೆ ಈಸಿಲಿ ಬರುತ್ತೆ. ಮರಿ ವ್ಯಾಪಾರ ಆಗೈತಿ. ವ್ಯಾಪಾರ ರೇಟ್ ಹೇಳ್ಬೇಕಾ ಬೇಡ ಅಂತಂದು ಹೇಳಿ ಓನರಿಗೆ ಕೇಳಿ ನಾನು ನಿಮಗೆ ಹೇಳ್ತೀನಿ. ಅಲ್ಲಿವರೆಗೂ ನಾ ಹೇಳಲಿಕ್ಕೆ ಆಗೋದಿಲ್ಲ. ಮರಿ ನೋಡ್ರಿ ಹೆಂಗೈತಿ, ಸೈಜ್ ನೋಡ್ರಿ ಹೆಂಗೈತಿ ಎಲ್ಲ. ಮರಿ ಸೈಜ್ ನೋಡ್ರಿ. ಕೆರೂರು ಸಂತ್ಯಾಗ ತೊಗೊಂಡಿದ್ದ, ವ್ಯವಹಾರ ಆಗಿದ್ದ, ಕ್ಯಾಶ್ ಕೊಡಾತಾರ. ಆದ್ರೆ ಇನ್ನೂ ಮಟ್ಟ ನಾವು ಮರಿ ವ್ಯಾಪಾರದ ರೇಟ್ ಹೇಳಿಲ್ಲ. ಹೇಳಬೇಕು ಬೇಡ ಅಂತಂದು ಕೇಳಿ ಹೇಳ್ತೀನಿ. ಯಾಕಂದ್ರೆ ಪಾಪ ಅವರು ಕೂಡ ಅಲ್ಲಿಂದ ತೊಗೊಂಡೋಗಿರ್ತಾರ ವ್ಯಾಪಾರಕ್ಕೋಸ್ಕರ. ಸೊ ರೇಟ್ ರೀಸೆಲ್ಲರ್ ಅವರು, ರೇಟ್ ರೀಸೇಲ್ ಪ್ರೈಸ್ ಹೇಳಬೇಕು ಬೇಡ ಅಂತಂದು ಕೇಳಿ ಹೇಳ್ತೇನೆ. ಬಟ್ 19 ಮರಿ ತೊಗೊಂಡಿದ್ವಿ. ಸೊಗರ ನಮಸ್ಕಾರ. ಆಲ್ಮೋಸ್ಟ್ ಎಷ್ಟು ಮರಿ ತೊಗೊಂಡ್ರಿ?
19 ಮರಿ ತಗೊಂಡಿದೀವಿ. ಅಣ್ಣ ಅವರು, ಗಣೇಶ್ ಅಣ್ಣ ಅವರು ಸಖತ್ತಾಗಿರೋದು ಮರಿ ಕೊಡ್ಸಿದ್ದಾರೆ ನಮಗೆ.
19 ಮರಿ ತೊಗೊಂಡ್ರಾ? ನಿಮ್ದು ಎಕ್ಸೆಪ್ಟೇಷನ್ ಏನಿತ್ತಣ್ಣ?
ನಮ್ಮದು ಇವತ್ತು ನಾನು ಬಂದು ಬಜಾರ್ ನೋಡೋ ಟೈಮಲ್ಲಿ ಮರಿ ಇರಲಿಲ್ಲ, ಆ ಥರ ಇದಾಯ್ತು, ಏನಪ್ಪ ಖಾಲಿ ಹೋಗ್ಬೇಕು ಅಂತ.
ಹಾಂ,
ಅಣ್ಣ ಅವ್ರು ಇಲ್ಲ ಚಾಲೆಂಜ್ ಮಾಡಿ ಕೊಡ್ಸಿದ್ರು, ಇಲ್ಲ ಬನ್ನಿ ಇರತ್ತೆ ಮರಿ ನಾನು ಕೊಡ್ತೀನಿ, 9 ಗಂಟೆಗೆ ಬರತ್ತೆ ಅಂತ ಹೇಳಿದ್ರು.
ಒಳ್ಳೇದ.
9 ಗಂಟೆ ಆಮೇಲೆ ಸಖತ್ತಾಗಿರೋ ಮರಿ ಕಳ್ಸಿದ್ದಾರೆ ಅಣ್ಣ.
ನಿಮ್ದು ಎಕ್ಸೆಪ್ಟೇಷನ್ ಏನಿತ್ತಣ್ಣ? ಏನು ಲೈವ್ ವೇಟ್ ಬೇಕಾಗಿತ್ತು ನಿಮಗೆ?
ನಂದೇ ಲೈಫ್ ವೇಟು 45 ಮೇಲೆ ಬೇಕಾಗಿತ್ತು, ಅಪ್ರಾಕ್ಸಿಮೇಟ್ ಸಿಕ್ಕೈತೆ.
ಸಿಕ್ಕಿದೆ. ಅದೇ ಇದು ಬ್ಯಾಚ್ ಬಕ್ರೀದ್ಗೋಸ್ಕರನ?
ನಾನು ಹೌದು ಹೌದು, ಇದು ಬಕ್ರೀದ್ಗೋಸ್ಕರ.
ಬಕ್ರೀದ್ಗೋಸ್ಕರ ನೀವು ತಗೋಬೇಕಾಗಿರೋದು 40 kg live ವೇಟ್ಗೆ ಬಂದಿದ್ರಿ.
ಹೌದು ಹೌದು. ಮತ್ತೆ ನಾನು ರೇಟ್ ಒಂದು ಹೆಚ್ಚು ಕಡಿಮೆ ಇಕ್ಕಿದ್ದೆ, ಸ್ವಲ್ಪ ಆಯಿತು, ಚೆನ್ನಾಗೈತೆ ರೇಟು.
ಪರ್ವ ರೇಟ್ ಹೇಳ್ಬೇಕಾ ಬೇಡಣ್ಣ?
ಏ ಬೇಡ ಬೇಡ, ಇರ್ಲಿ ಬಿಡಿ.
ಬೇಡ, ಸರಿ. ಅಂದ್ರೆ ನೀವು ಎಕ್ಸೆಪ್ಟೇಷನ್ ರೇಟ್ ಇಟ್ಕೊಂಡಿದ್ರಿ ನಿಮ್ಮ ಮೈಂಡ್ನಲ್ಲಿ, ಅದಕ್ಕಿಂತ ಜಾಸ್ತಿ ರೇಟ್ ಹೋತಾ ಇಲ್ಲಿ ಕಡಿಮೆ ರೇಟ್ ಹೋತಾ?
ಹಾಂ, ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು, ಪ್ರಾಬ್ಲಮ್ ಇಲ್ಲ, ಮರಿ ಇಷ್ಟ ಆಯಿತು, ಅದಕ್ಕೆ ಇದು ಮಾಡ್ಬೋದು, ಸಮಾಧಾನ.
ಪರವಾಗಿಲ್ಲಲ್ಲ. ಹಾಂ, ಅಂದರೆ ನಿಮ್ಮ ಬಜೆಟ್ಗಿಂತ ಒಂದು ಸ್ವಲ್ಪ ಕಡಿಮೆ ಆಯ್ತಾ?
ಹಾಂ, ಬಜೆಟ್ ಹೌದು ಹೌದು ಸರ್.
ಸರಿ ಸರಿ ಅಣ್ಣ. ನಿಮ್ಮ ಪರಿಚಯ ಅಣ್ಣ?
ನಾನು ಮೊಹಮ್ಮದ್ ರಾಹಿಲು, ಬೆಂಗಳೂರಿಂದ.
ಅಣ್ಣ
ನಮ್ಮದು ಕುರಿ ಫಾರ್ಮ್ ಕೆಂಗೇರಿಯಲ್ಲಿರೋದು.
ಫಾರ್ಮ್ ಹೆಸರಣ್ಣ?
ಫಾರ್ಮ್ ಹೆಸರು ಗ್ರೋಮೋರ್ ಫಾರ್ಮ್ಸ್ ಅಂತ.
ಎಲ್ಲೇ ನಾನು ಇದು ಬರೋದು?
ಕೆಂಗೇರಿ.
ಕೆಂಗೇರಿ.
ಕೆಂಗೇರಿ ಕುಂಬಲ್ಗೂಡು.
ಕುಂಬಲ್ಗೋಡು.
ಹಾಂ.
ಯಾರಿಗಾದ್ರೂ ಮರಿ ಬೇಕಾಗಿತ್ತಂದ್ರೆ ಒಳ್ಳೆ ಸೆಲೆಕ್ಷನ್ ಮರಿ ತೊಗೊಂಡಿದಾರ. 40ಲಿಂದ 50 kg live weight ಬರೋ ಅಂತ ಮರಿ ಬಕ್ರಿ ಇದಿಗೆ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಖಂಡಿತ.
ಒಳ್ಳೆ ಮರಿ ಸಿಗುತ್ತೆ. ಅಣ್ಣ, ನಿಮ್ಮ number?
Thank you so much Ganesh ಅಣ್ಣ.
ನಿಮ್ಮ ನಂಬರ್?
ನನ್ನ ನಂಬರ್ 91411 91411 68455.
99 Okay. Thank you.
ಮತ್ತೆ ನಮ್ಮ ಗಣೇಶರ ಚಾನೆಲ್ಗೆ ಎಲ್ಲರೂ Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾಂ.
ಎಲ್ಲರೂ ಗಣೇಶಣ್ಣಗೆ ಪ್ರೀತಿಯಿಂದ ಇದು ಮಾಡಿ.
Thank you, thank you very much ಅಣ್ಣ.
Thank you ಅಣ್ಣ.
ಏನು ನಿಮ್ಮದೇನು ಮರಿ ಅಣ್ಣ? ಏನು ಹೇಳಿರಿ ವ್ಯಾಪಾರ? ಹಾಂ.
ಕೊಟ್ಟೇವೆ.
ಕೊಟ್ಟಿರೇ? ಎಷ್ಟಕ್ಕೆ ಕೊಟ್ರಿ?
ಇದು 34ಕ್ಕಾಗಿದೆ.
34ಕ್ಕೆ.
ಆಗಿದ್ದು 34.
ಯಾರಿಗೆ ಕೊಟ್ರಿ? ನೀವು ತೊಗೊಂಡ್ರೆ? ಎಷ್ಟಲ್ಲ ಅಣ್ಣದ?
ಓಪನ್ 8.
ಓಪನ್ ಐತೆ. ದೊಡ್ಡ ಸೈಜ್ ಐತೆ, ಚೆನ್ನಾಗದ. ಫುಲ್ ಅಗ್ರೆಸಿವ್ ಐತೆ ನೋಡಿ. ಗಡ್ಡಿ ನೋಡ್ರಿ ಹೆಂಗೈತೆ ಅದು. ಒಳ್ಳೆ ಸೆಲೆಕ್ಷನ್ ಮರಿ. ಯಾವ್ದಣ್ಣ? ಯಾವ್ರು? ಗಜೇಂದ್ರಗಡ. ಏನು ಹೇಳಿದ್ರಣ್ಣ ಸ್ಟಾರ್ಟಿಂಗ್ ವ್ಯಾಪಾರ ನೀವು?
45 ಹೇಳಿದ್ವಿ.
ಹಾಂ, ಕೊಟ್ಟಿದ್ದ?
ಕೊಟ್ಟಿದ್ದು 34ಕ್ಕೆ ಕೊಟ್ಟಿವಿ ರೀ. ಅವ್ರಿಗೆ ಆಡ್ಸಕ್ಕಂದಾಗ 34ಕ್ಕೆ ಕೊಟ್ಟೇವಿ.
34ಕ್ಕೆ ಕೊಟ್ರೆ. ಸುಗರ ಹಾಲಲ್ಲ? ಎರಡಲ್ಲ ಆಯ್ತಾ? ಏನು ಹೇಳಿರಿ ವ್ಯಾಪಾರ? ಹಾಂ, 34. ಎಷ್ಟು ಕೇಳೋಂಟಾರ ಸುಗರ? 26ಕ್ಕೆ ಕೇಳತ್ತಾರ. ಯಾರ್ದಣ್ಣ ಮರಿದ?
ನೋಡಿ ಮರಿ ಇದು.
ಇದು ನಿಮ್ದ? ಎಷ್ಟಲ್ಲ ಸೊಗರ ಇದೆ? ಆರಲ್ಲ? ಹೊಡಿಬ್ಯಾಡ್ರಿ. ಆರಲ್ಲ ನೋಡ್ರಿ, ದೊಡ್ಡ ಸೈಜ್ ಐತೆ ಮರಿ. ಏನು ಹೇಳಿ ಅಣ್ಣ ವ್ಯಾಪಾರ?
45 ರೀ.
45. ಕೊಡದ?
40 ಬಂದ್ರೆ ಕೊಡ್ತೀವಿ ನೋಡ್ರಿ.
40 ಬಂದ್ರೆ ಕೊಡಾಕ ರೆಡಿ ಅದ. ಒಳ್ಳೆ ಸೆಲೆಕ್ಷನ್ ಮರಿ ಐತೆ ನೋಡ್ರಿ.
ಮುಂಜಾನೆ ಕಳ್ಸಿರ, ಯಾವ ಊರಿಗೆ ಕಳ್ಸಿರಲ್ಲ ನೀವು?
ಹಾಂ.
ಬೆಳಗ್ಗೆ ಕಳ್ಸಿರಲ್ಲ?
ಹಾಂ.
ಅದ ಎರಡು ಸೇಮ ರೀ.
ಸೇಮ್ ಅಲ್ಲ? ಎರಡು ಕೂಡ ಸೇಮ್ ಲೈವ್ ವೇಟಾ? ಯಾರಿಗಾದ್ರೂ ಮರಿ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಒಳ್ಳೆ ಸೈಜ್, ತೂಕ, ಶೋಕಿ ಮರಿ.
ನಮ್ಮ ಗಣೇಶನಾಗ ಕಾಂಟ್ಯಾಕ್ಟ್ ಮಾಡ್ರಿ, ಅವ್ರು ಕೊಡ್ತಾರೆ ನಿಮ್ಗೆ.
<laughs> ನನಗೆ ಕಾಂಟ್ಯಾಕ್ಟ್ ಮಾಡಿಕೊಡ್ರಿ.
ಫೋನ್ ನಂಬರ್ ಐತೆ ಅವ್ರದ್ದು.
ಆ ನಂಬರ್ ಇದು ಮರಿ ಸಿಗ್ಬೋದು ನಿಮ್ಗೆ.